ಕೇಳ್ಬೇಕಂದ್ರ ನಿಮ್ಮ ಒಂದು ಮಾಧ್ಯಮದವರು ಇರಲಿ ಅಥವಾ ದೃಶ್ಯ ಮಾಧ್ಯಮದವರು ಇರಲಿ ಮತ್ತು ಸೋಷಿಯಲ್ ಮೀಡಿಯಾದವರು ಅತಿ ಅವಶ್ಯಕತೆ. ಯಾಕಂದ್ರೆ ನಮ್ಮ ನೇಕಾರ ಜನಾಂಗ ಯಾರು ರಾಜಕೀಯವಾಗಿ ಅಷ್ಟು ಪ್ರಬಲರಿಲ್ಲ. ನಮ್ಮ ಜನಾಂಗ ಬೆಳಿಗ್ಗೆ ಕೆಲಸ ಚಾಲು ಮಾಡಿದ್ರೆ ಸಾಯಂಕಾಲ ಒಟ್ಟಿ ಹೋಗುವಂಥ ಒಂದು ಕಾಯಕ ಮಾಡೋದು. ಹೀಗಾಗಿ ಹೋರಾಟ ಅಥವಾ ಸರ್ಕಾರದ ಬಗ್ಗೆ ಯಾರು ಭಾಳ ಗಮನ ಕೊಡೋಗಿಲ್ಲ. ತಾವು ಮಾಧ್ಯಮದಿಂದ ಮತ್ತು ದೃಶ್ಯ ಮಾಧ್ಯಮದಿಂದ ಹಾಗೂ ಸೋಷಿಯಲ್ ಮೀಡಿಯಾದಿಂದ ಸರ್ಕಾರದ ಒಳಗೆ ನಮ್ಮ ಧ್ವನಿ ಆದ್ರೆ ತಮಗ ಭಾಳ ಭಾಳ ಧನ್ಯವಾದ ಅಂತ ಅರ್ಪಿಸ್ತೀನಿ. ಯಾಕಂದ್ರೆ ನಮ್ಮ ಕೂಗು ಕೇಳೋರು ಯಾರೂ ಇಲ್ಲ ಮತ್ತು ನಮ್ಮ ನೇಕಾರ ಪರವಾಗಿ ಮಾತಾಡುವಂಥ MLA ಜೊತೆ ಯಾರೂ ಇಲ್ಲ. ಅದಾರ ಈಗ ಅವರು ಸಿದ್ದು ಸವದಿಯವರವರ ಮಾತಾಡ್ತಾರ. ಈಗ ಅವರು ಒಂದು ಆಡಳಿತದಾಗಿಲ್ಲ, ಈಗ ಅವರು ವಿರೋಧ ಪಕ್ಷದಾಗ ಅದಾರ. ಸರ್ಕಾರದಾಗ ಎಷ್ಟು ಮಟ್ಟಿಗೆ ಕೇಳ್ತಾರೆ, ಅದಕ್ಕೆ ಇಲ್ಲ. ತಾವು ಒಂದು ಈ ನಮ್ಮ ಕೂಗನ್ನು ಸರ್ಕಾರಕ್ಕೆ ಮುಟ್ಟಿಸಿದ್ರೆ ನಮಗೆ ಬಹಳ ತಮ್ಮಿಂದ ಒಂದು ಮಹದ್ ಉಪಕಾರ ಆಗುತ್ತೆ ಅಂತ ತಮ್ಮಲ್ಲಿ ವಿನಂತಿ ಮಾಡ್ಕೊತೀನಿ. ಇವತ್ತಿನ ದಿವಸ ಈ ಜಾತಿ ಗಣತಿ ಬಗ್ಗೆ 2Aನಲ್ಲಿ 108ರಿಂದ 109 ಜಾತಿ ಈಗ ಆಲ್ರೆಡಿ ಅದಾವ ನಮ್ಮಲ್ಲಿ 2Aನಲ್ಲಿ. ನಮಗೆ ಎಷ್ಟು ಕೊಟ್ಟರು ಅಂದ್ರೆ 15% ಐತೆ ನಮ್ಗೆ. ಈಗ ಅದರಲ್ಲೇನ ಕಮ್ಮ ಮಾಡಿಕೇಸಿ 10% ಮಾಡಿದ್ರ ಮುಂದೆ ನಮ್ಗೆ ಯಾರಿಗೂ ನಮ್ಮ ಮಕ್ಕಳಿಗೆ ಓದ್ಸಕ ಸಾಧ್ಯ ಆಗಲ್ಲ. ಮತ್ತು ನಮ್ಗೆ ನಮ್ಮ ನೇಕಾರ ಜನಾಂಗಕ್ಕೆ ಯಾವ ಸೌಲಭ್ಯಗಳು ಬರಾಗಿಲ್ಲ. ಯಾಕಂದ್ರೆ ನಾವು ಎಲ್ಲರೂ ಅತಿ ಹಿಂದುಳಿದು ಒಂದು ಶಿಕ್ಷಣದಿಂದ, ಒಂದು ಆರ್ಥಿಕ ಪರಿಸ್ಥಿತಿಯಿಂದ, ಎದಕ್ಕೆ ಹಿಂದುಳಿದು ಅಂದ್ರೆ ನಮ್ಮಲ್ಲಿ ಎಲ್ಲರೂ ಈ ನೇಯ್ಗೆ ಕೆಲಸವನ್ನು ಮಾಡಿ ಆ ಒಂದು ಹೊಟ್ಟೆ ತುಂಬಕ ಇವತ್ತಿನ ದಿವಸ ಭಾಳ ವಜ್ಜೆ ಐತಿ. ಅಂಥ ಪರಿಸ್ಥಿತಿಯೊಳಗ ಹೋರಾಟ ಮನೋಭಾವದವರು ನಾವು ಯಾರೂ ಅಲ್ಲ. ಈಗ ತಾವು ನೋಡ್ತೀರಿ, ಬೇರೆ ಬೇರೆದವ್ರು ಎಲ್ಲ ಕಡೆ ಹೋರಾಟ ಮಾಡಿ, ಸಣ್ಣ ಸಣ್ಣ ಸಮಾಜದವ್ರು ಹೋರಾಟ ಮಾಡಿ ಅಥವಾ ತಮ್ಮ ಒಂದು ಹಕ್ಕನ್ನು ಕೇಳಿ ತಗೋತಾರ. ನಮ್ಮಲ್ಲಿ ಹೋರಾಟ ಮಾಡುವಂಥ ಶಕ್ತಿ ಇಲ್ಲ. ಶಕ್ತಿ ಯಾಕಿಲ್ಲ ಅಂದ್ರೆ ನಮಗೆಲ್ಲ 100ಕ್ಕ 100ರಷ್ಟು ಜನ ಉದ್ಯೋಗಸ್ಥರು.
ಈ ಉದ್ಯೋಗ ಮಾಡಲಿಲ್ಲ ಅಂದ್ರೆ ನಮ್ಮ ಜನಕ್ಕೆ ನಡೆಯಲ್ಲ ಅಂತ ತಿಳಿದು ಅದಕ್ಕೆ ಇವತ್ತಿನ ದಿವಸ ನಮ್ಮ ಎಲ್ಲ ನೇಕಾರ ಒಕ್ಕೂಟದಿಂದ ಎಲ್ಲರಿಗೂ ನಾವು ಈ ಒಂದು ಕರೆಯನ್ನು ಕೊಟ್ಟೇವಿ. ಅಂದ್ರೆ ಸರ್ಕಾರದ ಕಣ್ಣು ತೆಗಿಸ್ಬೇಕಾರ ನಾವು ಗುಂಪು ಕೂಡಿದ್ರೆ ಕಣ್ಣು ತೆಗಿತವನ, ಇಲ್ಲಾಂದ್ರೆ ಕಣ್ಣು ತೆಗೆಯಲ್ಲ. ಇವತ್ತಿನ ದಿವಸ ಇವತ್ತಿನ ಈ ಒಂದು ಮಾಧ್ಯಮದ ಮೂಲಕ ಸರ್ಕಾರಕ್ಕೆ ನಾವು ಮನವಿಯನ್ನು ಮಾಡ್ಕೊತೀವಿ. ನಮ್ಮ ಈ ಒಂದು ಬೇಡಿಕೆಯನ್ನು ಅವರು ಪರಿಗಣಿಸ್ತಾರಂತ ನಮ್ಮ ಒಂದು ವಿನಂತಿ. ಕರ್ನಾಟಕ ರಾಜ್ಯದ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ CM ಸಿದ್ದರಾಮಯ್ಯನವರಿಗೆ ನಮ್ಮ ಇಳಕಲ್ ವತಿಯಿಂದ ಹಾಗೂ ನಮ್ಮ ಎಲ್ಲ ನೇಕಾರ ಬಳಗದ ವತಿಯಿಂದ ಅವರು ಒಂದು ಮನವಿ ಮಾಡ್ಕೊತೀವಿ. ಯಾಕಂದ್ರೆ ಇವತ್ತಿನ ದಿವಸ ನಮ್ಗೆ ಇರುವಂತ ಸ್ವಲ್ಪ ಸ್ವಲ್ಪ ಕೊಟ್ಟಂಥದ್ದು ಅದು ಏನಾರ ಕಮ್ಮ ಆತಂದ್ರ ಮುಂದಿನ ದಿನಮಾನಗಳಲ್ಲಿ ನಮ್ಗೆ ಯಾರಿಗೂ ಸಿಗಲ್ಲ. ಮತ್ತೊಬ್ರು ಯಾರು ಬಂದು ಅಂದ್ರ ಇನ್ನೂ ಭಾಳ ಮಂದಿ ಅದ್ರ ಶೈಕ್ಷಣಿಕ ಮುಂದಾದ್ರ, ಆರ್ಥಿಕ ಪರಿಸ್ಥಿತಿ ಮುಂದಾದ್ರ ಅವರೆಲ್ಲ ಬಲಾಢ್ಯರಾಗ್ಬಿಡ್ತಾರ. ಅದಕ್ಕೆ ಈಗ ಇದ್ದಂಥದ್ದು ಇನ್ನೂ ನಮಗೆ ಹೆಚ್ಚಿಗೆ ಪರ್ಸೆಂಟೇಜ್ ಮಾಡಿ ಕೊಡಬೇಕು. ಅವರು ಇದರಲ್ಲಿ ಕಮ್ಮ ಮಾಡಬಾರ್ದು. ನಮ್ಮ ಒಂದು ಈ ನೇಕಾರಿಕೆ ವೃತ್ತಿಯಲ್ಲಿದ್ದಂಥ ಎಲ್ಲ ಸಮುದಾಯದವರಿಗೆ ಅನ್ಯಾಯ ಆಗುತ್ತಂಥದ್ದು ಈ ತಮ್ಮ ಮೂಲಕ ನಮ್ಮೆಲ್ಲರ ಪರವಾಗಿ ಸರ್ಕಾರಕ್ಕೆ ನಾವು ಮನವಿಯನ್ನು ಮಾಡ್ಕೊಳ್ಳೋದೇನಂದ್ರೆ, ನಮಗಿರುವಂಥ ಈಗೇನು ತಾವೇನು ಕೊಟ್ಟಿರಿ ರಾಜ್ಯ ಸರ್ಕಾರದವರು, ಅದಕ್ಕಿಂತ ಹೆಚ್ಚಿಗೆ ಕೊಡ್ರಿ ಅಂತ ನಮ್ಮ ಅಭಿಪ್ರಾಯ, ನಮ್ಮದೊಂದು ಬೇಡಿಕೆ, ಕಳಕಳಿ ಮನೆಯ ಬೇಡಿಕೆ.
ಸರ್, ಜನಸಂಖ್ಯೆ ಕಡಿಮೆ ತೋರ್ಸಾರೋ ಅಥವಾ ಜನಸಂಖ್ಯೆ ಆಧಾರದ ಮೇಲೆ ಮೀಸಲಾತಿ ಕೊಟ್ಟರೆ ನಿಮ್ಗೆ ತೊಂದರೆ.
ಸರ್ಕಾರ ಚಂದ್ರದಾಗ ಅಲ್ಲಿ ಪೊಲೀಸ್ ಬಂದೋಬಸ್ತ್ ಅವ್ರು ಯಾರು ನಮ್ಗೆ ಹೋಗೋ ಮುಖ್ಯಮಂತ್ರಿ ಸನಿಗೆ ಹೋಗ್ಕೊಡಲ್ಲ. ಇಲ್ಲಿ MLAಗೆ ಹೇಳಿ MLAಗೆ ಅವರು ಟೈಮ್ ಕೊಡ್ತಿದ್ರ ನಮ್ಮ ಮನೆಗೆ ಕೊಡ್ತೀವಿ ಅವ್ರಿಗೆ, ಮುಖ್ಯಮಂತ್ರಿ ಅವ್ರಿಗೆ ಅಂತ ಒಂದು ವಿಚಾರ ಪ್ರಯತ್ನ ಮಾಡ್ತೀವಿ. ಇಲ್ಲಿ ನಾವು ಪಕ್ಷದ ಎಲ್ಲ ಪಕ್ಷದವ್ರು ಇದೀವಿ. ಈಗ ಅವ್ರಿಗೂ ಹೋಗಿ ಕೇಳ್ತೀವಿ, ನಮ್ಗೆ ಟೈಮ್ ಕೊಡ್ತೀವಿ, ಮುಖ್ಯಮಂತ್ರಿ ನಮ್ಮ ಜಿಲ್ಲಾಕ್ಕೆ ಬರ್ತಾರ, ಅದು ಕೂಡ್ ಸಂಘದ ಬರ್ತಾರ, ನಿಮ್ಮ ನೇತೃತ್ವದಲ್ಲಿ ಬರ್ತಾರ, ನಮ್ಗೆ ಟೈಮ್ ಕೊಡ್ತೀವಿ, ನಮ್ಮ ಜಾತಿ ಜನಗಣತಿ ನಮ್ಮ ಅನ್ಯಾಯ ತಂದು ಕೊಡ್ತೀವಿ.
ಸಮುದಾಯಗಳ ಜಾತಿಯವರು, ಹಿರಿಯರು, ಯುವಕರು ಎಲ್ಲರೂ ಕೂಡಿವೆ. ಕೂಡಿದ ವಿಷಯ ತಮಗೆ ತಿಳಿದಿದೆ. ಎಲ್ಲ ಮಾಧ್ಯಮದವರಿಗೂ ಕೈ ಮುಗಿದು ಕೇಳ್ಕೊಂಡಿಷ್ಟೇ. ಈಗ ಜಾತಿ ಗಣತಿ ಸರ್ವೆ ಏನ್ ಮಾಡ್ಯಾರ, ನಮ್ಗೆ ಯಾಕೋ ಅದು ನೇಕಾರ ಜನಾಂಗಕ್ಕೆ ಸರಿ ಅನಿಸಿಲ್ಲ, ಮಾಡೋದ್ರಾಗೆಲ್ಲ ಎಡವಟ್ಟಾಗೈತೆ ಅನಿಸ್ತಾ ಇದೆ. ಅದಕ್ಕೆ ದಯವಿಟ್ಟು ಅದನ್ನ ಇನ್ನೊಮ್ಮೆ ಜನಗಣತಿ ಸರ್ವೆ ನೇಕಾರ ಮುಖಂಡರ ಥ್ರೂ ಅದು ಏನು ಯಾವ ರೀತಿ ಡಿಜಿಟಲ್ ಮುಖಾಂತರ ಮಾಡ್ತಾರೋ ಇಲ್ಲ ಆಫೀಸರ್ಸ್ ಕಡೆಯಿಂದ ಸರ್ವೆ ಮುಖಾಂತರ ಮಾಡ್ತಾರೋ ಮಾಡಿ ನಮ್ಗೆ 60ರಿಂದ 70 ಲಕ್ಷ ಜನಸಂಖ್ಯೆ ನಮ್ಮ ನೇಕಾರ ಸಮುದಾಯಕ್ಕೆ ಐತೆ ಅಂತೇಳಿ ನಮ್ಮ ಲೆಕ್ಕ, ಅವ್ರ ಲೆಕ್ಕದಾಗ ಕಡಿಮೆ ಬರ್ತಾ ಇದೆ. ಅದಕ್ಕೆ ಸರಿಯಾದ ಕ್ರಮದೊಳಗೆ ಇನ್ನೊಮ್ಮೆ ಜಾತಿ ಗಣತಿ ನಮ್ಮ ನೇಕಾರ ಜಾತಿಯ ಎಲ್ಲ ಜನಾಂಗದವ್ರದ್ದು ಜನಗಣತಿ ಮಾಡಿ ನಮ್ಗೆ ಆಗಿರುವಂತಕ್ಕ ಅನ್ಯಾಯ ಸರಿಪಡಿಸಿ ನಾವು ನಿಮ್ಮ ಈ ಸದ್ದ ಏನು ನೀವು ಒಂದು ಲಿಸ್ಟ್ ಏನು ಕೊಟ್ಟಿದ್ರಿ, ಇಂತಿಂತ ಜಾತಿಯರು ಇಷ್ಟಿಷ್ಟು ಅದಾವ ಅಂತೇಳಿ. ನಮ್ ನೇಕಾರ ಕಾಲಮ್ಮ ಕಾಣವಲ್ತು ಅದ್ರೊಳಗಡೆ. ದಯವಿಟ್ಟು ನೇಕಾರ ಎಷ್ಟು ಮಂದಿ ಅದಾರ ಅಂತೇಳಿ ಒಂದು ಕಾಲಮ್ನಾಗ ನಾವು ಅದೀವಿ ರಾಜ್ಯದೊಳಗ ಅಂತೇಳಿ ಕಾಣ್ಬೇಕಂದ್ರೆ ನಮ್ದು ಒಂದು ಕಾಲಮ್. ನಮ್ಗೆ ಅಸಮಾಧಾನ ಏನಪ್ಪಾ ಅಂದ್ರ ನಾವೆಲ್ಲಾ ನೇಕಾರರು, ಎಲ್ಲಾ ಸಮಾಜದವ್ರು ನೇಕಾರ ಕಾಲಮ್ ನೋಡಿದಂದ್ರ ನಮ್ಮ ಹೆಸರೇ ಇಲ್ಲ ಅದ್ರಾಗ, ನೇಕಾರಿಕೆ ಅನ್ನೋದೇ ಇಲ್ಲ. ಯಾಕಂದ್ರ ಸರ್ಕಾರ ಹೇಳುತ್ತ ರೈತರದು ಒಂದ್ ಕಣ್ಣ, ನೇಕಾರ ಎರಡನೇ ಕಣ್ಣ ಅಂತೇಳಿ ಎರಡು ಕಣ್ಣು ನೇಕಾರ ಕಣ್ಣ ಬಿಟ್ಬಿಟ್ಟಾರ, ಒಂದೇ ಕಣ್ಣ ಹಿಡ್ಕೊಂಡಾರ. ಅದಕ್ಕೆ ತಪ್ಪೇನು ಅನ್ನಂಗಿಲ್ಲ ನಾವು. ಅದು ಯಾವ್ದ್ರೊಳಗೆ ಇರ್ತಾರ ನೇಕಾರನ್ನ, ಯಾವ್ದ್ರೊಳಗೆ ಯಾವ ಕಾಲಮ್ನಾಗ ಇರ್ತಾರ ಅನ್ನೋದು ಗುರುತಿಸಿ ನಮ್ದು ಒಂದು ಕಾಲಮ್ ಐತಿಪ್ಪ, ನಾವು ಅದೀವಿ ಅನ್ನೋದು ನಮ್ದು ಅಸ್ತಿತ್ವ ಐತಿ, ನೇಕಾರ ಜನಾಂಗನು ಅದಾರ ಅಂತೇಳಿ ಉಳ್ಕಿ ಜನಾಂಗದವ್ರಿಗೆ ಗೊತ್ತಾಗ್ಬೇಕು. ಅಂದ್ರೆ ನೇಕಾರಿಗೆ ಒಂದು ಪ್ರಾಮುಖ್ಯತೆ ಬರ್ತದೆ, ಇಲ್ಲಪ್ಪ ನೇಕಾರ ಜನಾಂಗ ಇಷ್ಟ ಐತಿ. ಅದಕ್ಕೆ ಸರ್ಕಾರಕ್ಕೆ ಎಲ್ಲ ನಾನು ಸರ್ಕಾರದ ಎಲ್ಲ ಪ್ರತಿನಿಧಿಗಳಲ್ಲಿ ನನ್ನ ಮನವಿ, ನಮ್ದು ಒಂದು ಕಾಲಮ್ ಗುರುತಿಸಿ ನಮ್ಮ ಜನಗಣತಿ ಒಳಗೆ, ಜಾತಿ ಗಣತಿ ಒಳಗೆ ನಮಗೂ ಒಂದು ಪ್ರಬಲ ಅವಕಾಶ, ನಾವು ಇಷ್ಟು ಜನ ಅದೀವಿ ಅಂತ ತೋರಿಸಿ ನಮಗೂ ಶೈಕ್ಷಣಿಕವಾಗಿ, ಔದ್ಯೋಗಿಕವಾಗಿ ಎಲ್ಲ ರೀತಿಯಿಂದ ಅಭಿವೃದ್ಧಿ ಪಡಿಸಾಕ, ಅಭಿವೃದ್ಧಿ ನಮ್ಮ ನೇಕಾರ ಜನಾಂಗ ಅಭಿವೃದ್ಧಿ ಹೊಂದಾಕ ಎಲ್ಲ ರೀತಿಯ ಸೌಕರ್ಯ ಒದಗಿಸಿಕೊಡ್ಬೇಕಂತ ಸರ್ಕಾರದಲ್ಲಿ ನಮ್ದೊಂದು ಮನವಿ ಮಾಡಿಕೊಂಡು ನಾನು ಮಾತಾಡೋಕೆ ಅವಕಾಶ ಕೊಟ್ಟಿದ್ದ ಎಲ್ಲ ಪ್ರೆಸ್ದವರಿಗೆ, ಪ್ರತಿನಿಧಿಗಳಿಗೆ ನಮಸ್ಕಾರ ತಿಳಿಸ್ಕೊಂಡು ನಮಸ್ಕಾರ.
ನಾವು 60ರಿಂದ 70 ಲಕ್ಷ ಜನಾಂಗ ಇದ್ದೀವಿ. ಹಾಗೂ ಸರ್ಕಾರ ಮೊನ್ನೆ ಉಪ ಮುಖ್ಯಮಂತ್ರಿ ಹೇಳಿದಂಗ 15% ಟು ಏನಾಗೈತೆ ನಮ್ಮಲ್ಲಿ. ನೀವು ಈಗಲಿಂದ ನೇಕಾರರು ಎಚ್ಚೆತ್ರ ನೀವು ನಮ್ಗೆ ಒಳ್ಳೇದಾಗುತ್ತೆ, ಇಲ್ಲದ ಮುಂದಿನ ದಿವಸದಲ್ಲಿ ಮಕ್ಕಳಿಗೆ ಚಿಕ್ಕ ಕೊಡ್ತೀವಿ ನಾವು. ಗೊತ್ತಿರ್ಲಿ ನಿಮ್ಗೆ. ಈ ಕಡೆ ಜಾತಿ ಗಣತಿ ನಮ್ಮ ಮುಂದುವರೆದ ಜನಾಂಗದವರು ನಮ್ಮ ತುಳಿತಕ್ಕೊಳಗಾದ ನೇಕಾರರಿಗೆ ಅನ್ಯಾಯ ಆಗ್ತಾ ಇದೆ. ಗಮನ ಹರಿಸ್ಬೇಕ್ರಿ. ಯಾಕೆ ಎಷ್ಟು ನಾವು ಯಾಕೆ ಮಾಡಾಕತ್ತೀವಿ ಅಂದ್ರೆ, ನಾವು ಮಕ್ಕಳೇನೋ ಓದ್ರು ಎಲ್ಲರಾದ್ರ ಮುಂದಿನ ಪೀಳಿಗೆಗೆ ನಾವು ಬೆಳೆದಿಲ್ಲ. 15% ಕಟ್ ಮಾಡಿ 10% ಕೊಡಕತ್ತಾರ, ಇರುವುದು ಜನತೆಯನ್ನ ಮಿಂಗಲ್ ಮಾಡಕತ್ತಾರ ಸರ್ಕಾರ. ಇದು ಮೊನ್ನೆ ಪೇಪರ್ನಾಗ ಬಂದೈತಿ, DK Shivakumar ಅವರು ಮೊನ್ನೆ ಹೇಳಿದಾರೆ. ಅವರೇ ಒಂದು DKS ಮತ್ತು ಇನ್ನಿಬ್ರು ಮುಂದಿನ ಕೆಳಗ ಹೇಳಿ ತಿಳ್ಕೊಂಡು ಅದು ತಡೆ ಹೇಳೋದಕ್ಕೆ ಹೊರತಾಗಿ ಈಗಾಗಲೇ ಆಗ್ಬಿಟ್ಟಿತ್ತು. ಅವ್ರಿಗೆ ತಮ್ಗೆ ಯಾವ್ದು ಬೇಕಾಗೈತೆ ಅವ್ರಿಗೆ ಅಷ್ಟ ತಮಗೆ ಬಂದೈತೆ ಸಾಕು, ಉಳ್ದವ್ರು ಸಾಯಿ, ಅವ್ರಿಗೆ ಏನು ಬೇಕಾಗಿಲ್ಲ, ನಿಮ್ಗೆ ಓಟ್ ಬೇಕಾಗ ಅಷ್ಟೇ ಬೇಕು ಹೊರತಾಗಿ. ಅದಕ್ಕೆ ದಯವಿಟ್ಟು ತಾವು ವಿನಂತಿಸಬೇಕು. ನಮ್ಮ ನೇಕಾರ ಇದಕ್ಕೆ ವಿರೋಧದ. ಮುಂದಿನ ದಿನಗಳಲ್ಲಿ ನಾವು ಒಂದು ಸ್ಟ್ರೈಕ್ ಮಾಡೋ ವಿಚಾರ ಅದಕ್ಕೆ ಏನಂತಲೂ ಕೂಡ ತಾವು ತಿಳಿಸ್ತೀವಿ ತಮಗ. ಇವತ್ತ ಇದೆಲ್ಲೇ ಬಂದು ಆಗಮಿಸಿ ನಮ್ಮ ಇದಕ್ಕೆ ಕಾರ್ಯಕ್ರಮ ಪ್ರೆಸ್ ಮೀಟ್ ಮಾಡುತ್ತಾ ರಿಸೀವ್ ನಮ್ಮ ಮಾಧ್ಯಮದವರು ವಂದಿಸುತ್ತಾ ನನ್ನ ಎರಡು ಮಾತನ್ನು ಮುಗಿಸುತ್ತೇನೆ. ಹಾಗೂ ಈ ಬಂದವರಿಗೆ ಅಲ್ಪೋಪಹಾರ ನಂತರ.